Hi hi hello ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಂದರೆ, ರಾತ್ರಿಯ ವೇಳೆಯಲ್ಲಿ ಪ್ರೀತಿಯ ನೆನಪುಗಳು ನಿಮ್ಮಿಬ್ಬರಲ್ಲಿ ಯಾರಿಗೆ ಜಾಸ್ತಿ ಕಾಡುತ್ತೆ ಅನ್ನುವಂತಹ ವಿಚಾರವಾಗಿ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುತ್ತೆ. ಮತ್ತು ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬೋದಾಗಿರುತ್ತೆ. ಸೊ ಯಾಕೆ ನಾನು ಇಬ್ಬರ ಬಗ್ಗೆಯೂ ಯಾಕೆ ತಗೋತಾ ಇದ್ದೀನಿ, ನಮ್ಮ ಬಗ್ಗೆ ನಮಗೆ ಗೊತ್ತಿರುತ್ತೆ ಅಲ್ವಾ ಅನ್ನೋದಾದರೆ, ಸೊ ನಿಮ್ಮ ಬಗ್ಗೆ ನಿಮಗೆ ಗೊತ್ತಿದ್ರೂ ಕೂಡ ನಿಮ್ಮ ಪರ್ಸನಿಗೆ ಗೊತ್ತಿರೋದಿಲ್ಲ ಅಲ್ವಾ. ಸೊ ಎರಡರ ವಿಚಾರದ ಬಗ್ಗೆ ಮಾಹಿತಿಯನ್ನು ಕೊಟ್ಟರೆ ಇಬ್ಬರಿಗೂ ಕೂಡ ಅರ್ಥ ಆಗುತ್ತೆ ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ನಾನು ಈ ರೀತಿ ಇಬ್ಬರ ವಿಚಾರವಾಗಿಯೂ ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option, ನಿಮ್ಮ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅಲ್ಲಿ ನಾನು ಎರಡು ಆಪ್ಷನನ್ನು ಕೊಟ್ಟಿದ್ದೇನೆ. ಒಂದು ಗ್ರೇಪ್ಸನ್ನು ಆಪ್ಷನ್ ಆಗಿ ಕೊಟ್ಟಿದ್ದೇನೆ, ಮತ್ತು ಇನ್ನೊಂದು ಗ್ರೀನ್ ಆ್ಯಪಲನ್ನು ಆಪ್ಷನ್ ಆಗಿ ಕೊಟ್ಟಿದ್ದೇನೆ. ಗ್ರೇಪ್ಸನ್ನು ಆಯ್ಕೆ ಮಾಡಿಕೊಂಡ್ರೆ ಫೈಲ್ ನಂಬರ್ ಒನ್, ಮತ್ತು ಗ್ರೀನ್ ಆ್ಯಪಲನ್ನು ಆಯ್ಕೆ ಮಾಡಿಕೊಂಡ್ರೆ ಫೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನು ಮಾಡಿಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ನಿಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ಈ ಎರಡು ಹಣ್ಣುಗಳಲ್ಲಿ ಯಾವುದು ನಿಮಗೆ ತುಂಬ ಅಟ್ರ್ಯಾಕ್ಟ್ ಆಗುತ್ತೋ ಆ ಒಂದು ಫ್ರೂಟನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನೀವು ರೀಡಿಂಗನ್ನು ಖಂಡಿತವಾಗಿಯೂ ನೀವು ನೋಡ್ಬೋದಾಗಿರತ್ತೆ. ಓಕೆ, ಮತ್ತು ವೀಕೆಂಡ್ಸ್ನಲ್ಲಿ ಬರ್ತಾ ಇರುವಂತಹ ಒಂದು ಫ್ರೀ ರೀಡಿಂಗಿನ ಕಾನ್ಸೆಪ್ಟಿನ ಬಗ್ಗೆ ಯಾರಿಗೆಲ್ಲ ಆಸಕ್ತಿ ಇದೆಯೋ ಅವರೆಲ್ಲರೂ ಕೂಡ ಬೇಗ ಬೇಗ ಕಮೆಂಟ್ ಸೆಕ್ಷನ್ಸಿನಲ್ಲಿ ನಿಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಳೋದ್ರ ಮೂಲಕ ಲಕ್ಕಿ ಡಿಪ್ಪಿಗೆ ನೀವು ಎಂಟ್ರಿಯನ್ನು ಪಡ್ಕೋಬಹುದು ಅಂತ ಹೇಳ್ತಾ ನಾವು ರೀಡಿಂಗಿನ ಕಡೆಗೆ ಬಂದ್ಬಿಡೋಣ. Okay, so spirits pile number one ಅವರ ಡೀಟೇಲ್ಸನ್ನು ಕೊಡಿ ಪ್ಲೀಸ್. ಪೈಲ್ ನಂಬರ್ ಒನ್ ಅವರ ಡೀಟೇಲ್ಸನ್ನು ಕೊಡಿ spirits. Okay, so pile number one ಅವರ ಡೀಟೇಲ್ಸನ್ನು ತಗೊಳ್ಳುವಾಗ ಫಸ್ಟು ನಿಮ್ಮ ಬಗ್ಗೆ ಒಂದು ಕಾರ್ಡು ಮತ್ತು ನಿಮ್ಮ ಪರ್ಸನಿನ ಬಗ್ಗೆಯೂ ಕಾರ್ಡ್ಗಳನ್ನು ತಗೋತೀನಿ. ನಾನು ಯಾವಾಗ ಯಾರ ಬಗ್ಗೆ ತಗೋತಾ ಇದ್ದೀನಿ ಅನ್ನೋದನ್ನು ಕ್ಲಿಯರ್ ಆಗಿಯೇ ಹೇಳ್ತೀನಿ. ಇದು ರಾತ್ರಿಯ ವೇಳೆಯಲ್ಲಿ ಪ್ರೀತಿಯ ವಿಚಾರವಾಗಿ ನಿಮಗೆ ಕಾಡುವಂತಹ ವಿಚಾರಗಳ ಮಾಹಿತಿಯ ಬಗ್ಗೆ ಈಗ ನಾನು ತಗೋತಾ ಇರೋದು ನಿಮ್ಮ ಬಗ್ಗೆ. Okay, so spirits please help ಮಾಡಿ ಪೈಲ್ ನಂಬರ್ ಒನ್ ಅವರಿಗೆ. ಗ್ರೇಪ್ಸನ್ನು ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅವರ ರೀಡಿಂಗಿಗೆ ನಿಮ್ಮ ವಿಚಾರದ ಬಗ್ಗೆ ಫಸ್ಟ್ ತಗೋತೀನಿ. ಕಾಡ್ತಾ ಇದೆಯಾ ಇಲ್ವಾ ನಿಮಗೆ ಪ್ರೀತಿಯ ವಿಚಾರದ ಬಗ್ಗೆ ಅನ್ನೋದನ್ನು. ಓಕೆ, ನೆಕ್ಸ್ಟು ನಿಮ್ಮ ಪರ್ಸನ್ನಿಗೆ ಪ್ರೀತಿಯ ನೆನಪುಗಳು ಕಾಡ್ತಾ ಇದೆಯಾ ಅನ್ನೋದನ್ನು ನೋಡೋಣ. ನಿಮ್ಮ ಪ್ರೀತಿಯ ನೆನಪುಗಳು ಅನ್ನುವಂಥದ್ದು ಕಾಡತ್ತಾ ಇಲ್ವಾ ರಾತ್ರಿಯ ವೇಳೆಯಲ್ಲಿ ಅನ್ನೋದನ್ನು ನೋಡೋಣ. ಸೊ ಓಕೆ, ಸೊ ನಿಮಗೆ ರಾತ್ರಿಯ ವೇಳೆಯಲ್ಲಿ ಪ್ರೀತಿಯ ನೆನಪುಗಳು ಕಾಣುತ್ತಾ ಅಂದರೆ ಖಂಡಿತವಾಗಿಯೂ ನಿಮಗೆ ಪ್ರೀತಿಯ ನೆನಪುಗಳನ್ನೋದು ಕಾಡೇ ಕಾಡುತ್ತೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತು ಸ್ಟಾರ್ ಕಾರ್ಡ್ ಬಂದಿರುವಂಥದ್ರಿಂದ ರಾತ್ರಿಯ ವೇಳೆಯಲ್ಲಿ ಪ್ರೀತಿಯ ನೆನಪುಗಳು ಜಾಸ್ತಿ ಆಗುವಂಥದ್ದು, ಮತ್ತು ರೊಮ್ಯಾಂಟಿಕ್ ಆದಂತಹ ಒಂದು ರೀತಿಯ ಫೀಲಿಂಗ್ಸ್ಗಳು ಜಾಸ್ತಿ ಆಗುವಂಥದ್ದು, ಮತ್ತು ಹೆಚ್ಚು ಪ್ರೀತಿಯ ಬಗ್ಗೆ ನೀವು ಹೆಚ್ಚು ಟೈಮನ್ನು ಆಲೋಚನೆಯನ್ನು ಮಾಡ್ತಾ ಇರ್ತೀರ. ಏನಾಯಿತು, ಹೇಗಾಯಿತು, ಹೇಗೆ ಮಾತಾಡಿದ್ವಿ, ಎಲ್ಲಿ ಮೀಟ್ ಮಾಡಿದ್ವಿ, ಮುಂದಕ್ಕೆ ಹೇಗೆ ಮೀಟ್ ಮಾಡಬೇಕು, ಪ್ರೀತಿಯನ್ನು ಹೇಗೆ ನಾವು ಎಕ್ಸ್ಪ್ರೆಸ್ ಮಾಡಬೇಕು, ಈ ಥರದ ಹಲವಾರು ವಿಚಾರಗಳ ಬಗ್ಗೆ ನೀವು ಆಲೋಚನೆಗಳನ್ನು ಮಾಡ್ತೀರಾ. ಹೌದು, ಪ್ರೀತಿಯ ವಿಚಾರವಾಗಿ ನಿಮಗೆ ಪ್ರೀತಿಯ ನೆನಪುಗಳನ್ನೋದು ರಾತ್ರಿಯ ವೇಳೆಯಲ್ಲಿ ಖಂಡಿತವಾಗಿಯೂ ಕಾಡತ್ತೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಓಕೆ, ಸೊ ಅರ್ಥ ಆಯ್ತಲ್ವ? ಇದು ನಿಮ್ಮ ಬಗ್ಗೆ ನಾನು ತಗೊಂಡಿರುವಂತಹದ್ದು, ಪ್ರೀತಿಯ ನೆನಪುಗಳು ಕಾಡತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ. ಮತ್ತು ಎಷ್ಟೇ ನಾನು ಮರೆಯೋದಕ್ಕೆ ಪ್ರಯತ್ನ ಮಾಡೋಣ, ಇಲ್ಲ ಈಗ ನಾನು ಸ್ವಲ್ಪ ಬೇರೆ ಕಡೆ ಗಮನ ಕೊಡೋಣ ಅಂದರೂ ಇದ್ದಕ್ಕಿದ್ದ ಹಾಗೆ ಪ್ರೀತಿಯ ನೆನಪುಗಳು ನಿಮಗೆ ರಾತ್ರಿಯ ವೇಳೆಯಲ್ಲಿ ಕಾಡುವಂತಹ ಸಾಧ್ಯತೆಗಳು ಇದೆ. ಹೆಚ್ಚು ನೆನಪನ್ನು ಮಾಡ್ಕೊತೀರಾ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ನೆಕ್ಸ್ಟು ನಿಮ್ಮ ಪರ್ಸನ್ನಿಗೆ ಪ್ರೀತಿಯ ನೆನಪುಗಳನ್ನೋದು ಕಾಡುತ್ತಾ ಇಲ್ವಾ ಅನ್ನೋದಾದರೆ ಖಂಡಿತವಾಗಿಯೂ ನಿಮ್ಮ ಪರ್ಸನ್ಗಳಿಗೂ ಕೂಡ ಪ್ರೀತಿಯ ನೆನಪುಗಳನ್ನೋದು ತುಂಬಾ ಕಾಡತ್ತೆ. ಸೊ ಅವರಿಗೆ ಎರಡು ಕಾರ್ಡ್ಸ್ಗಳು ಬಂದ್ಬಿಟ್ಟಿದೆ. ಮತ್ತು ಇನ್ನೊಂದೇನೆಂದರೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಎಮೋಷನಲ್ ನೀಡ್ಸ್ಗಳ ಬಗ್ಗೆ, ಪ್ರೀತಿಯ ಬಗ್ಗೆನೇ ಹಲವಾರು ಯೋಚನೆಗಳನ್ನು, ಕನಸುಗಳನ್ನು ಕಟ್ತಾ ಇರುವಂಥದ್ದು, ಮತ್ತು ತುಂಬ ಡ್ರೀಮ್ಸ್ಗಳು ಅವರಲ್ಲಿ ಇರುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಪ್ರೀತಿಯ ನೆನಪುಗಳನ್ನೋದು ಖಂಡಿತವಾಗಿಯೂ ಇದೆ. ಮತ್ತು ಇನ್ನೊಂದೇನೆಂದರೆ ಬಹಳ ಅಟ್ರಾಕ್ಟಿವ್ ಆದಂತಹ ಪ್ರೀತಿ, ಒಂದು ಫ್ರೆಂಡ್ಲಿ ಆದಂತಹ ರೀತಿಯಲ್ಲಿ ಪ್ರೀತಿಯ ಅಟ್ರಾಕ್ಷನ್ಸ್ ಎಷ್ಟೇ ದೂರ ಇದ್ರೂ ಕೂಡ ಇದು ರಾತ್ರಿಯ ವೇಳೆಯಲ್ಲಿ ನಿಮ್ಮ ಪರ್ಸನ್ಗಳಿಗೂ ಕೂಡ ನಿಮ್ಮ ಪ್ರೀತಿಯ ನೆನಪುಗಳನ್ನೋದು ತುಂಬಾ ಕಾಡತ್ತೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಲ್ಲಿಗೆ ಪ್ರೀತಿಯ ನೆನಪುಗಳನ್ನೋದು ನಿಮ್ಮ ಪರ್ಸನಿಗೆ ಮಾತ್ರ ಕಾಡುವುದಲ್ಲ, ನಿಮಗೂ ಕೂಡ ಅತಿ ಹೆಚ್ಚಿನ ಪ್ರಮಾಣದಲ್ಲಿಯೇ ಕಾಡ್ತಾ ಇರುತ್ತೆ. ಹೆಚ್ಚು ಟೈಮನ್ನು ಪ್ರೀತಿಗೋಸ್ಕರವಾಗಿಯೇ ನೀವು ಸ್ಪೆಂಡ್ ಮಾಡ್ತಿರ್ತೀರ. ಕಮ್ಯುನಿಕೇಷನ್ಸ್ಗಳನ್ನು ಮಾಡುವಂತಹದ್ದು, ಮತ್ತು ಅವರದ್ದೇ ವಿಚಾರಗಳನ್ನು ನೆನಪು ಮಾಡ್ಕೊಳ್ಳುವಂತಹದ್ದು, ಏನು ಗಿಫ್ಟ್ ಕೊಡಬೇಕು, ಅವರ ಫೀಲಿಂಗ್ಸ್ಗಳೇನು, ಅವ್ರಿಗೆ ಏನು ಇಷ್ಟ ಆಗತ್ತೆ, ಹೇಗೆ ಮೀಟ್ ಮಾಡೋದು, ಯಾವ ಡ್ರೆಸ್ ಹಾಕ್ಕೊಳ್ಳೋದು, ಮತ್ತು ನಾನು ಹೇಗೆ ನನ್ನ ಪ್ರೀತಿಯನ್ನು ಎಕ್ಸ್ಪ್ರೆಸ್ ಮಾಡೋದು, ಈ ಥರ ಹಲವಾರು ವಿಚಾರಗಳ ಬಗ್ಗೆ ನೀವು ಆಲೋಚನೆಗಳನ್ನು ಮಾಡ್ತಾನೇ ಇರ್ತೀರ. ಸೊ ಖಂಡಿತವಾಗಿಯೂ ನಿಮಗೆ ಪ್ರೀತಿಯ ನೆನಪುಗಳನ್ನೋದು ಕಾಡೇ ಕಾಡತ್ತೆ. ಅವರು ಮಾತಾಡಿರುವಂತಹ ಮಾತುಗಳಿರ್ಬೋದು, ನೀವು ಭೇಟಿ ನೀಡಿರುವಂತಹ ಸ್ಥಳಗಳಿರ್ಬೋದು, ಟೆಕ್ಸ್ಟ್ ಇರ್ಬೋದು, ಮೆಸೇಜ್ ಇರ್ಬೋದು, ಫೋಟೋಗಳಿರ್ಬೋದು, ನೋಡ್ತಾ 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 ಎಷ್ಟೋ ಟೈಮನ್ನು ನೀವು ಸ್ಪೆಂಡ್ ಮಾಡೇ ಬಿಟ್ಟಿರ್ತೀರಾ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾಯಿದೆ. ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರಿಗೆ ನಿಮ್ಮಿಬ್ಬರಲ್ಲಿಯೂ ಪ್ರೀತಿಯ ವಿಚಾರಗಳು ರಾತ್ರಿಯ ವೇಳೆಯಲ್ಲಿ ಕಾಡುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ನಾನು ಮಾಹಿತಿಯನ್ನು ಕೊಟ್ಟಿದ್ದೇನೆ. ಓಕೆ, ಈ ತರಹದ ಮಾಹಿತಿಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.
ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ take care, bye bye, good to the next pile number two. Green colour ಇರುವಂತಹ ಆ್ಯಪಲನ್ನು ಯಾರೆಲ್ಲ ಸೆಲೆಕ್ಟನ್ನು ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಪ್ರೀತಿಯ ನೆನಪುಗಳು ರಾತ್ರಿಯ ವೇಳೆಯಲ್ಲಿ ನಿಮಗೆ ಕಾಡುತ್ತಾ ಇಲ್ವಾ ಅನ್ನೋದನ್ನು ನೋಡೋಣ. ಸೊ ಸ್ಪಿರಿಟ್ಸ್, ನಿಮ್ಮ ಬಗ್ಗೆ ಫಸ್ಟು ನಾನು ತಗೋತೀನಿ, ನೆಕ್ಸ್ಟ್ ನಿಮ್ಮ ಪರ್ಸನ್ನ ಬಗ್ಗೆ ತಗೋತೀನಿ. ಓಕೆ, ಫಸ್ಟು ನಿಮ್ಮ ಬಗ್ಗೆ ಪೈಲ್ ನಂಬರ್ ಟು ಅವರ ಡೀಟೇಲ್ಸನ್ನು ತಗೋತಾ ಇದ್ದೀನಿ. ಪ್ರೀತಿಯ ನೆನಪುಗಳನ್ನೋದು ರಾತ್ರಿ ವೇಳೆಯಲ್ಲಿ ನಿಮಗೆ ಕಾಡುತ್ತಾ ಅಥವಾ ಇಲ್ವಾ ಅನ್ನುವಂತಹ ವಿಚಾರ ನಿಮ್ಮ ಬಗ್ಗೆ ಏನು ಅನ್ನೋದನ್ನು ತಗೋತಾ ಇದ್ದೀನಿ. ಸೊ ನೆಕ್ಸ್ಟು ನಿಮ್ಮ ಪರ್ಸನಿನ ಬಗ್ಗೆ ತಗೋತಾ ಇದ್ದೀನಿ. ನಿಮ್ಮ ಪರ್ಸನಿನ ಬಗ್ಗೆ ಏನು ಮಾಹಿತಿ ಬರುತ್ತೆ, ಕಾಡುತ್ತಾ ಇಲ್ವಾ ಅನ್ನೋದು ಬರುತ್ತಾ, ಏನು ಬರುತ್ತೆ ಅನ್ನೋದನ್ನು ನೋಡೋಣ. ಓಕೆ, ಸೊ ಇನ್ನೊಂದು ಸ್ಪಿರಿಟ್ಸ್, ಇನ್ನೊಂದು ಕಾರ್ಡನ್ನು ಕೊಡಿ. ಓಕೆ, ಸೊ ಸೊ ನಿಮ್ಮ ಬಗ್ಗೆ ಏನು ತಗೊಳ್ಳೋದಾದರೆ ಏನಂದರೆ ಇಂಪೇಷನ್ಸ್ ಆಗಿ ಇರ್ತೀರಾ. ಒಂದು ರೀತಿಯ ಪ್ರೀತಿಯ ನೆನಪುಗಳು ಕಾಡುತ್ತೆ ಹೌದು, ಆದರೆ ಪ್ರೀತಿ ಅನ್ನೋದು ಯಾರಿಗೆ ಕೊಡ್ತಾ ಇದ್ದಾರೆ ಅನ್ನುವಂತಹ ಒಂದು ರೀತಿಯ ಕನ್ಫ್ಯೂಷನ್ ಸಿಚುಯೇಷನ್ಸಲ್ಲಿ ನೀವು ತುಂಬ ಗೊಂದಲಗಳಲ್ಲಿ ಇರ್ತೀರಾ. ಹೌದು, ಪ್ರೀತಿಯ ನೆನಪುಗಳು ನಿಮಗೆ ಕಾಡತ್ತೆ. ಸೊ ಆದರೆ ಒಂದು ರೀತಿಯ ಥಾಟ್ಸ್ಗಳಲ್ಲಿ ಹಲವಾರು ರೀತಿಯ ವೇರಿಯೇಷನ್ಸ್ಗಳು ನಿಮ್ಮಲ್ಲಿ ಇದೆ. ಇಂಪೇಷನ್ಸ್ ಆಗಿ ಇರ್ತೀರಾ, ಹಲವಾರು ವಿಚಾರಗಳಲ್ಲಿ ಇಂಪೇಷನ್ಸ್ ಆಗಿರುವಂತಹದ್ದು, ಒಂದು ರೀತಿಯ ಕನ್ಫ್ಯೂಸ್ಡ್ ಆದಂತಹ ಪ್ರೀತಿ, ಪ್ರೀತಿ ಅನ್ನೋದು ಯಾವ ಕಡೆಗೆ ಹೋಗ್ತಾ ಇದ್ದ, ನನ್ನ ಕಡೆ ಗಮನ ಇದೆಯಾ ಇಲ್ವೋ, ಈ ತರಹದ ಹಲವಾರು ವಿಚಾರಗಳಲ್ಲಿ ನೀವು ಆಲೋಚನೆಗಳನ್ನು ರಾತ್ರಿಯ ವೇಳೆಯಲ್ಲಿ ಮಾಡುವಂತಹ ಸಾಧ್ಯತೆಗಳು ಇದೆ. ಕನ್ಫ್ಯೂಸ್ ಆಗಿರ್ತೀರಾ ಹೆಚ್ಚು ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತದೆ. ಮತ್ತು ಒಂದು ರೀತಿಯ ಇಂಪೇಷನ್ಸಿನಲ್ಲಿ ಇರ್ದಿರ ಬಹಳಷ್ಟು ಸಿಟ್ಟು ಬರುವಂತಹದ್ದು, ಮತ್ತು ಒಂದು ರೀತಿಯ ಪ್ರೀತಿ ಅನ್ನೋದು ಕಾಡಿದಾಗ ಎಲ್ಲಿ ಪ್ರೀತಿ ಅನ್ನೋದು ಯಾಕೆ ಮಾತಾಡ್ತಿಲ್ಲ, ಯಾಕೆ ನನ್ನ ಹತ್ರ ಇಷ್ಟೊಂದು ದಿನವರೆಗೆ ಕಮ್ಯುನಿಕೇಷನ್ಸ್ ಗ್ಯಾಪನ್ನು ಕೊಟ್ಟಿದ್ದಾರೆ, ನನ್ನ ಟೆಕ್ಸ್ಟ್ ಮೆಸೇಜಸ್ಗಳಿಗೆ ಯಾಕೆ ರಿಪ್ಲೈಯನ್ನು ಮಾಡ್ತಾ ಇಲ್ಲ, ಈ ತರಹದ ಹಲವಾರು ವಿಚಾರಗಳ ಬಗ್ಗೆ ನೀವು ಆಲೋಚನೆಯನ್ನು ಮಾಡೋದ್ರ ಜೊತೆಗೆ ಪ್ರೀತಿಯ ವಿಚಾರವಾಗಿಯೂ ಕೂಡ ನೀವು ಖಂಡಿತವಾಗಿಯೂ ನೀವು ಆಲೋಚನೆಯನ್ನು ಮಾಡ್ತೀರಾ. ಪ್ರೀತಿಯ ನೆನಪುಗಳು ನಿಮಗೆ ಕಾಡುತ್ತೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ನಿಮ್ಮ ಪರ್ಸನ್ನಿಗೆ ಏನು ಹೇಳ್ತಾ ಇದ್ದಾರೆ ಅನ್ನೋದಾದರೆ, ನಿಮ್ಮ ಪರ್ಸನ್ನಿಗೆ ಏನು ಹೇಳ್ತಾ ಇದ್ದಾರೆ ಅನ್ನೋದಾದರೆ, ಪ್ರೀತಿಯ ನೆನಪುಗಳನ್ನೋದು ಕಾಡೋದೇ ಇಲ್ವಾ ಅಂದರೆ ಖಂಡಿತವಾಗಿಯೂ ಕಾಡತ್ತೆ. Because ನಾನಿಲ್ಲಿ ಅಬ್ಸರ್ವೇಷನ್ಸನ್ನು ಮಾಡಿದಾಗ ಕೆಲವೊಬ್ಬರಿಗೆ ಇಲ್ಲಿ ನಿಮಗೆ ಪ್ರೀತಿಯ ನೆನಪುಗಳು ಕಾಡುವಾಗಲೂ ಕೂಡ ಥರ್ಡ್ ಪಾರ್ಟಿ ಸಿಚುಯೇಷನ್ ಇದೆ ನೋಡಿ, one two three. Okay, so ನಿಮ್ಮ ಪರ್ಸನಿನ ವಿಚಾರವಾಗಿ ಬಂದಾಗಲೂ ಕೂಡ ಒಂದು ರೀತಿಯ ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ ಇದೆ. ಹೇಗೆ ಅಂತ ಹೇಳ್ತೀರಾ ನೋಡಿ, ಇಲ್ಲಿ ಎಂಟಿನೆಸ್ ಇದೆಯಾ ಅಥವಾ ಕ್ರಾಸ್ ರೋಡ್ಸ್ ಇದೆಯಾ, ನನ್ನನ್ನು ಬಿಟ್ಟು ದೂರ ಹೋಗಿದ್ದಾರಾ ಅಂದರೆ ಖಂಡಿತವಾಗಿ ನಿಮ್ಮನ್ನು ಬಿಟ್ಟು ದೂರ ಹೋಗಿಲ್ಲ. ಯಾಕಂದರೆ ಈ card eight of cup card reverse ಆಗಿ ಬಂತು. ಸೊ ನಿಮ್ಮನ್ನು ಬಿಟ್ಟು ಏನು ದೂರ ಹೋಗಿಲ್ಲ. ಆದರೆ ಡೀಪ್ ಇಶ್ಯೂಸ್ಗಳು ಪ್ರೀತಿಯ ವಿಚಾರದಲ್ಲಿ ಆಗ್ಬಹುದೇನೋ ಅನ್ನುವಂತಹ ಭಯ ಇದೆ. ಇವರು ಕೂಡ ಖಂಡಿತವಾಗಿಯೂ ನೆನಪನ್ನು ಮಾಡ್ಕೋತಿರ್ತಾರೆ. ಮತ್ತು ಲವ್ ಕೆಲವೊಬ್ಬರಿಗೆ ಟ್ರಯಾಂಗಲ್ ಆಗಿರುತ್ತೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಒಂದು ಕಡೆ ನೀವು ನನ್ನ ಬಗ್ಗೆ ಪ್ರೀತಿ ಇಲ್ವಾ, ಬೇರೆ ಬೇರೆ ಪ್ರೀ ಪ್ರೀತಿಯನ್ನು ಬೇರೆಯವರಿಗೆ ಕೊಡ್ತಾ ಇದ್ದಾರಾ ಅನ್ನುವಂತಹ ರೀತಿಯ ಇಂಪೇಷನ್ಸಲ್ಲಿ ನೀವು ಯೋಚನೆ ಮಾಡ್ತಾ ಇದ್ದರೆ, ನಿಮ್ಮ ಪರ್ಸನ್ಗಳು ಈಗ ನಾನು ಪ್ರೀ ಪ್ರೀತಿಯ ಬಗ್ಗೆ ಮೂವನ್ನು ತಗೊಂಡ್ರೆ, ಈ ಟೈಮಿನಲ್ಲಿ ತಗೊಂಡ್ರೆ ನನಗೆ ಅಥವಾ ಮಾತಾಡೋಕ್ಕಾಗಲಿ ಅಥವಾ ಮೆಸೇಜ್ ಆಗಲಿ ಮಾಡಿಬಿಟ್ರೆ ಅಲ್ಲಿ ಇಶ್ಯೂಸ್ಗಳಾಗ್ಬಿಡುತ್ತೆ. ಸೊ ಲವ್ ಟ್ರಯಾಂಗಲ್ ಇರೋದ್ರಿಂದ ನಾನು ಯಾವುದೇ ರೀತಿಯ ಮೂಮೆಂಟ್ಸನ್ನು ರಾತ್ರಿಯ ಟೈಮಿನಲ್ಲಿ ತಗೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅಂದರೆ ಮಾತಾಡೋದಾಗಲಿ, ಕಮ್ಯುನಿಕೇಷನ್ ಮಾಡೋದಾಗಲಿ, ಅಥವಾ ಟೆಕ್ಸ್ಟ್ ಮೆಸೇಜಸ್ಗಳನ್ನ ಮಾಡೋದಾಗಲಿ, ಇದ್ಯಾವುದನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಆಲೋಚನೆಗಳನ್ನು ಮಾಡ್ತಿರ್ತಾರೆ. Because ಯಾಕೆ ಈ ರೀತಿ ಯೋಚನೆಗಳನ್ನು ಮಾಡ್ತಾ ಇರ್ತಾರೆ ಅಂದರೆ, because ಅವರು ಸೀರಿಯಸ್ ಕಮಿಟ್ಮೆಂಟಲ್ಲಿ ಕೆಲವೊಬ್ಬರು ಇರ್ತಾರೆ. ಓಕೆ, ಕೆಲವೊಬ್ಬರಿಗೆ ಮದುವೆ ಆಗಿರುತ್ತೆ. ಸೊ ಮದುವೆ ಆಗಿದ್ರೂ ಕೂಡ ಮದುವೆ ಆಗಿಲ್ಲ ಅಂತ ಹೇಳಿ ನಿಮ್ಮನ್ನು ಪ್ರೀತಿ ಮಾಡ್ತಾ ಇರ್ತಾರೆ. ಕೆಲವೊಬ್ಬರು ಕೆಲವೊಬ್ಬರು ಮದುವೆ ಆಗಿದೆ ಅಂತ ಹೇಳಿಯೂ ಕೂಡ ಪ್ರೀತಿಯನ್ನು ಮಾಡ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಕೆಲವೊಂದು ರೀತಿಯ ಡೀಪ್ ಇಶ್ಯೂಸ್ಗಳಾಗೋದು ಬೇಡ. ಅಂದರೆ ಏನು, ಜಗಳಗಳಾಗಲಿ ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಾಗಲಿ ಮತ್ತು ನನಗೆ ಕಷ್ಟಗಳಾಗಲಿ ಆಗೋದು ಬೇಡ ಅಂತ ಅವರು ಕಮ್ಯುನಿಕೇಷನ್ಸನ್ನು ಮಾಡ್ತಾ ಇರೋದಿಲ್ಲ ಅಷ್ಟೇ. ಆದರೆ ಅವರಿಗೆ ನೆನಪುಗಳು ಇರುತ್ತೆ. ಆದರೆ ನೀವು ಅಂದ್ಕೊಳ್ಳೋದೇನೆಂದರೆ ನನ್ನನ್ನು ಮರ್ತೇ ಬಿಟ್ಟಿದ್ದಾರೇನೋ ಅನ್ನುವಂತಹ ರೀತಿಯಲ್ಲಿ ನೀವು ಸ್ವಲ್ಪ ಸಿಟ್ಟನ್ನು ಮಾಡ್ಕೊಳ್ಳುವಂತಹದ್ದನ್ನು ಮಾಡ್ತಿರ್ತೀರ. ಅಷ್ಟನ್ನು ಬಿಟ್ಟರೆ ಪ್ರೀತಿ ಅನ್ನೋದು ಪೈಲ್ ನಂಬರ್ ಟೂ ಅವರ ಇಬ್ಬರಿಗೂ ಕೂಡ ಕಾಡ್ತಾ ಇದೆ. ಯಾಕಂದರೆ ಮೊದಲನೇ ಕಾರ್ಡಿನಲ್ಲಿ ನಿಮಗೆ ಅಲ್ಲಿ ಬಂದಿರುವಂತಹದ್ದು ಏಯ್ಟ್ ಆಫ್ ಕಪ್ ರಿವರ್ಸ್ ಆಗಿ ಬಂತು. ಸೊ ಕ್ರಾಸ್ ರೋಡ್ಸಿನಲ್ಲಿ ಇದ್ದಾರಾ, ಆದರೆ ಕ್ರಾಸ್ ರೋಡ್ಸಿನಲ್ಲಿ ಇದ್ದಾರೆ ಅಂದರೆ ಆ ಕಡೆಯೂ ಇಲ್ಲ ಈ ಕಡೆಯೂ ಇಲ್ಲ ಅನ್ನುವಂತಹ ಪರಿಸ್ಥಿತಿಯಲ್ಲಿ ಖಂಡಿತವಾಗಿಯೂ ಇದ್ದಾರೆ. ಯಾಕಂದರೆ ಕೆಲವೊಬ್ಬರಿಗೆ ಸೀರಿಯಸ್ ಕಮಿಟ್ಮೆಂಟ್ಗಳು ಆಲ್ರೆಡಿ ಇದೆ. ಸೊ ಕೆಲವೊಬ್ಬರಿಗೆ ಆದರೆ ಎಂಟಿನೆಸ್ ಅನ್ನೋದ್ರೆ ಇಲ್ಲ, ಎಂಟಿನೆಸ್ ಅನ್ನೋದೇನು ಇಲ್ಲ, ಬಟ್ ಮರೆತಿಯೂ ಹೋಗಿಲ್ಲ, ಪ್ರೀತಿಯ ನೆನಪುಗಳು ಕಾಡುತ್ತೆ. ಆದರೆ ಮೂಮೆಂಟ್ಸನ್ನು ತಗೊಳ್ಳೋದಕ್ಕೆ ಸರಿಯಾದ ಟೈಮ್ ಅಲ್ಲ ಅಂತ ಸುಮ್ಮನೆ ಇದ್ದಾರೆ ಅಷ್ಟೇ. ಸೊ ಒಟ್ಟಿನಲ್ಲಿ ಪ್ರೀತಿ ಅನ್ನುವಂಥದ್ದು ಪೈಲ್ ನಂಬರ್ ಟು ಅವರ ಇಬ್ಬರು ವ್ಯಕ್ತಿಗಳಿಗೂ ಕೂಡ ಕಾಡುವಂತಹ ಸಾಧ್ಯತೆಗಳಿರುತ್ತೆ. ಒಬ್ಬರು ಯಾವಾಗಲೂ ನೆನಪು ಮಾಡ್ಕೊತಾ ಇರ್ತೀರಾ, ಒಬ್ಬರು ನೆನಪು ಮಾಡಿಕೊಂಡ್ರು ಈಗ ಸದ್ಯಕ್ಕೆ ಏನೋ ಮಾಡೋಕ್ಕಾಗಲ್ಲ ಅನ್ನುವಂತಹ ರೀತಿಯಲ್ಲಿ ಸುಮ್ಮನೆ ಇರ್ತೀರಾ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟು ಅವರ ರೀಡಿಂಗ್ ಆಗಿರುತ್ತೆ. ಓಕೆ, ಈ ತರಹದ ರೀಡಿಂಗ್ಗಳು ನಿಮ್ಗೆ ಇಷ್ಟ ಆಯಿತು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪಟ್ ಅಂತ ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.